ಏನು ಕೇಳೋದು?
ಏನು ಮೇಡಮ್, ಇದ್ರ ಬಗ್ಗೆ ಹೇಳ್ಬಿಡಿ.
ಇದ್ರ ಬಗ್ಗೆ ಹೇಳ್ರಿ.
ವಿಜಯಪುರದಲ್ಲಿ ಈ ಗೋಶಾಲೆ 10 ಎಕರೆಯಲ್ಲಿ 2 ಎಕರೆ ನಾಯಿಗೋಸ್ಕರ ಒಂದು ಸೆಂಟ್ರ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅಂದರೆ ನಾಯಿ ಹುಷಾರಿಲ್ಲದ ನಾಯಿಗೆ, ಟ್ರೀಟ್ಮೆಂಟ್ ಬೇಕಾಗಿರೋ ನಾಯಿಗೆ, ಆ ನಾಯಿಗೆ ಇಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗುವಂಥ ಒಂದು ಕಟ್ಟಡ ಬೇಕಾಗಿತ್ತು. ಮತ್ತು ಎರಡರ ಮಧ್ಯದಲ್ಲಿ ಒಂದು ಒಳ್ಳೆ ಗೋಡೆ ಬೇಕು, ಯಾಕಂದರೆ ನಾಯಿ ತಪ್ಪಿಸ್ಕೊಂಡು ಆ ಕಡೆಗೆ ಹೋಗಬಾರ್ದು ಅಂತ. ಇದು ನಾನು ನಮ್ಮ DC ಅವ್ರ ಹತ್ರ ಮಾತಾಡಿದೆ. ಅದಕ್ಕೆ ಈಗ ನಮ್ಮ ವಿಜಯಪುರದ MP ಆಗಿರೋದ್ರಿಂದ ಇದನ್ನು ಕಟ್ಟಿಸ್ಬೇಕು ಅಂತ ಯೋಚನೆ ಮಾಡಿದ್ದೀನಿ. ಇದರಿಂದ ಬೀದಿ ನಾಯಿಗಳು, ಹುಷಾರು ತಪ್ಪಿದ ನಾಯಿಗಳು, ಗಾಯ ಆದ ನಾಯಿಗಳು, ಹಂಗೇನೋ ತೊಂದರೆ ಇದ್ದಾಗ ಇಲ್ಲಿ ಬಂದು ಅದನ್ನು ನೋಡ್ಕೊಳ್ಳುವಂಥ ವ್ಯವಸ್ಥೆ ಘನ ಸರ್ಕಾರವು ಮಾಡ್ತಾ ಇದೆ. ಧನ್ಯವಾದ. ಜೈ ಹಿಂದ್. ಗೋಪು, ಗೋಪು.
ನಮ್ಮ ಕುಟುಂಬದ ಒಂದು ಸದಸ್ಯ ಅನ್ಸುತ್ತೆ.
You won't listen to me.
ಗೋಪೇಶನ ಹೆಂಡತಿ ಚಕ್ಲಿ ಮಾಡಿದ್ಲು, ತಿನ್ಬೇಡ ಅಂತ ಹೇಳಿ ಡಬ್ಬ್ಯಾಗಿಟ್ಟಿದ್ಲು.